ಆತ್ಮೀಯ ಮಿತ್ರರೇ, ಇವತ್ತು ನಾವು ಎಪ್ಪತ್ತರಿಂದ ಎಂಬತ್ತನೇ ದಿವಸದೊಳಗೆ ಸ್ಪ್ರೇಗಳನ್ನು ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ನೋಡ್ಕೊಂಡಿದ್ದೀವಿ. ಇನ್ನು ಅದ್ರ ಜೊತೆಗೆ ನಾವು ಡ್ರಿಪ್ದಲ್ಲಿ ಯಾವ ಗೊಬ್ಬರಗಳನ್ನು ಕೊಡಬೇಕು ಮತ್ತು ಯಾವ ಗೊಬ್ಬರಗಳನ್ನು ಮತ್ತು ಯಾವ ಸ್ಲರಿಗಳನ್ನು ಕೊಟ್ರೆ ನಮ್ಗೆ ಕಾಳಿನ ಮತ್ತು ಎಲೆಗಳಲ್ಲಿ ಮತ್ತು ಗಿಡದಲ್ಲಿ ತಾಕತ್ತು ಬರ್ತೈತಿ, ಕಾಳಿನ ಶೈನಿಂಗ ಮತ್ತು ಕಾಳು ಸೈಜ್ ಸರಿಯಾಗಿ ಆಗ್ತೈತಿ ಅನ್ನೋದ್ರ ಬಗ್ಗೆ ನಾವು ಈ ವಿಡಿಯೋ ಒಳಗೆ ನೋಡೋಣ. ನಾವು ಮೊದಲು ಎಪ್ಪತ್ತರಿಂದ ಎಂಬತ್ತನೇ ದಿವಸ ಒಳಗೆ ನಾವು ಒಂದು ಮೂರು ನೀರನ್ನು ಕೊಡ್ತಿರ್ತೀವಿ ಡ್ರಿಪ್ ಒಳಗೆ. ಮೂರು ಅಥವಾ ನಾಲ್ಕು ನೀರು, ಒಂದು ದಿವ್ಸ ಬಿಟ್ಟು ಒಂದು ದಿವ್ಸ ಒಬ್ಬರು ನೀರು ಕೊಡ್ತಾರೆ, ಎರಡು ದಿವ್ಸಕ್ಕೆ ಒಮ್ಮೆ ಒಬ್ರು ಕೊಡ್ತಾರೆ. ಆ ಅವರ ಜಮೀನು ತಕ್ಕಂಗೆ ಅವ್ರ ನೀರಿನ ಫರ್ಟಿಗೇಷನ್ ಮಾಡ್ತಿರ್ತಾರೆ. ಮಾ ಆ ಅದರೊಳಗೆ ನಾವು ಮೂರು ನೀರು ಅಂದಾಜು ಒಂದು ಮೂರು ನೀರು ಕೊಡ್ತೀವಿ ಅಂದ್ರೆ ಹತ್ತು ದಿವ್ಸ ಒಳಗೆ. ಅದ್ರೊಳಗೆ ನಾವು ಮೊದಲನೇದಾಗಿ ನಾವು ಡಿ ಎಫ್ ಒನ್ ಇದನ್ನು ನಾವು ಒಂದು ಎಕರೆಗೆ ಇಪ್ಪತ್ತು ಲೀಟರ್ ನಾವು ಡಿ ಎಫ್ ಒನ್ ಇದನ್ನು ಕೊಡಬೇಕು. ಅದ್ರ ಜೊತೆ Magnesium Sulphate ಐದು ಕಿಲೋ ಹಾಕ್ಕೊಂಡು ನಾವು ಇದನ್ನೊಂದು ಡ್ರಿಪ್ ಇರಿಗೇಷನ್ ಮಾಡಬೇಕು. ಇದರಿಂದ ನಾವು Micronutrient ಡಿಫಿಷಿಯನ್ಸಿ ಮತ್ತು ಮ್ಯಾಕ್ರೋ Magnesium Sulphate ಕೊಡಿದ್ರೆ ಮುಂದೆ Mummyfication ಆಗಲಿ ಮತ್ತು ಕಾಳದೊಳಗೆ ಕಲರ್ ಆಗಲಿ ಮತ್ತು ಶೈನಿಂಗ್ ಆಗಲಿ ಇದು ಚೆನ್ನಾಗಿ ಕಂಟ್ರೋಲ್ ಮಾಡ್ತೈತಿ. ಮತ್ತು ಇದಾದ್ಮ್ಯಾಗ ಎರಡನೇ ನೀರಿಗೆ ನಾವು ಒಂದು npk uptake ಆಗಲಕ್ಕ ಅಂದ್ರೆ ನೈಟ್ರೋಜನ್ನ, ಫಾಸ್ಫರಸ್ ಮತ್ತು ಪೊಟ್ಯಾಶ್ ಈಗಾಗಲೇ ನಾವು ಕೊಟ್ಟಂಥ ಗೊಬ್ಬರಗಳನ್ನು ಅಪ್ಟೇಕ್ ಮಾಡೋ ಸಲುವಾಗಿ ನಾವು ಒಂದು ಜೈವಿಕ ಗೊಬ್ಬರಗಳ ಒಂದು ಸ್ಲರಿ ಮಾಡಿ ಅಂದ್ರೆ ಬ್ಯಾಕ್ಟೀರಿಯಾಗಳನ್ನು ನಾವು ಇದು ಡ್ರಿಪ್ ಒಳಗೆ ಕೊಡಬೇಕು ಅಥವಾ ನಾವು ಜೀವಾಣು ಸ್ಲರಿ ಅಂತೇಳಿ ಕೊಡಬೇಕು. ಅದು ಒಂದು ನೂ ಎಕರೆಗೆ ಒಂದು ನೂರು ಲೀಟ್ರ್ ತಯಾರು ಮಾಡಿ ನಾವು ಬಿಡ್ಬೇಕು. ಅಂದ್ರೆ ಒಂದು ಲೀಟ್ರು ಜೀವಾಣು ಸ ಗೊಬ್ಬರಗಳನ್ನ ಹೆಂಗೆ ತಯಾರು ಮಾಡ್ಕೋಬೇಕು ಒಂದು ವಿಡಿಯೋ ಐತಿ, ಅದನ್ನು ನೀವು ನೋಡ್ರಿ. ಆದ್ರೂ ಇದ್ರೊಳಗೆ ಹೇಳ್ತಾನು npk ಅಂದ್ರೆ npk bacteria ಸಿಗ್ತೈತಿ ಮಾರ್ಕೆಟ್ ಒಳಗೆ. ಅದು phosphorus, P S B, K M B ಮತ್ತು ನೈಟ್ರೋಜನ್ ಆ ಬ್ಯಾಕ್ಟೀರಿಯಾಗಳನ್ನು ಮೂರನ್ನು ತೊಗೊಂಡು ನೀವು ಎರಡು ನೂರು ಲೀಟ್ರ್ ನೀರಿನೊಳಗೆ ಇದನ್ನು ಎರಡು ಕಿಲೋ ಬೆಲ್ಲದ ನೀರು ಮಾಡಿ ಅಥವಾ ಮೂರು ಕಿಲೋ ಬೆಲ್ಲದ ನೀರು ಮಾಡಿ ಅದರೊಳಗೆ ಇದು ಇವುಗಳನ್ನ ಬ್ಯಾಕ್ಟೀರಿಯಾಗಳನ್ನ ಹಾಕಿ ಒಂದು ನಾಲ್ಕರಿಂದ ಐದು ದಿನ ಬಿಟ್ಟು ಅದನ್ನು ನೀವು ಡ್ರಿಪ್ನಲ್ಲಿ ಪ್ರತಿ ಎಕರೆಗೆ ನೂರು ಲೀಟ್ರ್ ಅಂತ ಬಿಟ್ರಿ ಅಂದ್ರೆ ಇದು ಈ ಕೊಟ್ಟಂಥ ಗೊಬ್ಬರಗಳನ್ನು ಗಿಡಕ್ಕೆ ಅಪ್ಟೇಕ್ ಮಾಡಿ ಕೊಡ್ತೈತಿ ಮತ್ತು ಚೆನ್ನಾಗಿ ಗ್ರೋ ಗ್ರೋತು ಮತ್ತು ಸೈಜನ್ನು ಬರ್ಲಾಕ ಇದು ಹೆಲ್ಪ್ ಮಾಡ್ತೈತಿ. ಇದಾದ್ಮ್ಯಾಗ ನಾವು ಮೂರನೇ ನೀರಿಗೆ ನಾವು ಒಂದು soybean slurry ಕೊಡಬೇಕು. ಆ soybean slurry ಹೆಂಗೆ ತಯಾರು ಮಾಡ್ಕೋಬೇಕು ಅನ್ನೋದು ನಾವು ವಿಡಿಯೋ ಐತಿ, ಅದನ್ನು ನೋಡ್ರಿ. ಆ soybean slurry ಕೊಡೋದ್ರಿಂದ ಒಂದು ಎಕರೆಗೆ ಒಂದು ನೂರು ಲೀಟ್ರ್ soybean slurry ಕೊಡ್ರಿ. ಇದನ್ನು ಕೊಡೋದ್ರಿಂದ ನಮಗೆ ಕಾಳಿನಲ್ಲಿ ಸೈಜು, ಕಲರು ಮತ್ತು ಮುಂದೆ Mummyfication ಆಗೋದು ಇದು ಕಂಟ್ರೋಲ್ ಮಾಡ್ತೈತಿ. ಇವು ಮೂರನ್ನು ನಾವು ಡ್ರಿಪ್ ಇರಿಗೇಷನ್ ಈ ರೀತಿ ಮಾಡಬೇಕು. ಮತ್ತು ಕೆಲವೊಬ್ರು ರೈತರು ಕೆಲವೊಂದು ಪ್ರಾಕ್ಟೀಸ್ ಇರ್ತಾವೆ, ನಿಮ್ಗೆ ಪ್ರಾಕ್ಟೀಸ್ ಪ್ರಕಾರ ನಿಮ್ಗೆ ಅಗದಿ ಉತ್ತಮ ಅನ್ಸಿತ್ತಂದ್ರೆ ಆ ಪ್ರಾಕ್ಟೀಸನ್ನು ಇದ್ರ ಜೊತೆ ಮಾಡಿರಿ. ಇಷ್ಟನ್ನು ಎಪ್ಪತ್ತರಿಂದ ಎಂಬತ್ತನೇ ದಿವಸದೊಳಗೆ ಒಂದು ಮೂರು ಫರ್ಟಿ ಮೂರು ಡ್ರಿಪ್ ಇರಿಗೇಷನ್ ಒಳಗೆ ಮೂರು ಫರ್ಟಿಗೇಷನ್ ಮಾ ಡ್ರಿಪ್ನಲ್ಲಿ ಆ ಗೊಬ್ಬರಗಳನ್ನು ಮತ್ತು ಸ್ಲರಿಗಳನ್ನು ಕೊಡ್ರಿ. ಇದರಿಂದ ಕಾಳು ಮತ್ತು ಸೈಜು, ಕಲರು ಮತ್ತು ಶೈನಿಂಗು ಮತ್ತು ಎಲೆಯ ಶೈನಿಂಗು ಎಲ್ಲ ಮತ್ತು ಫೋಟೋಸಿಂಥೆಸಿಸು ಚೆನ್ನಾಗಿ ಆಗ್ತೈತಿ. ಮತ್ತು ಈ ಡ್ರಿಪ್ನಲ್ಲಿ ಚೆನ್ನಾಗಿ ನೀರು ಕೊಡ್ರಿ, ಬಾ ಜಾಸ್ತಿ ನೀರು ಕೊಡ್ರಿ. ಜಾಸ್ತಿ ನೀರು ಕೊಡೋದ್ರಿಂದ ನಾವು ಸದಾ ನಮ್ಮ ಕಾಳಿನ ಸೈಜ್ ಆಗ್ತೈತಿ.